Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ದಿಬ್ಬೂರು ಜಯಣ್ಣರವರು ಆಗಸ್ಟ್ ಎರಡು ಅಂದರೆ ಇಂದು ಅವಳಿ ಸೋದರ ವಿಜಯಕುಮಾರ್ ಮತ್ತು ತಮ್ಮ ಧರ್ಮಪತ್ನಿ ಶೈಲಜಾರವರ ಜೊತೆ ಅಪರೂಪ ಎಂಬಂತೆ ಒಂದೇ ದಿನ ಮೂರು ಜನ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಯಲಹಂಕ ಶಾಸಕರ ನೆಚ್ಚಿನ ಒಡನಾಡಿ, ನಿಕಟಪೂರ್ವ ದೊಡ್ಡಬಳ್ಳಾಪುರದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ, ಬೆಂಗಳೂರು ಉತ್ತರ ಜಿಲ್ಲೆಯ ಡೈರಿ ನಿರ್ದೇಶಕರಾಗಿದ್ದ ದಿಬ್ಬೂರು ಜಯಣ್ಣ ಇಂದು ದಿಬ್ಬೂರಿನ ತಮ್ಮ ಮನೆ ಬಳಿ ಹುಟ್ಟುಹಬ್ಬ ಆಚರಿಸಿಕೊಂಡರು. ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಸಾವಿರಾರು ಮುಖಂಡರು, ಕಾರ್ಯಕರ್ತರು ಮತ್ತು ಸ್ನೇಹಿತರು ಬರ್ತ್ಡೇಗೆ ಆಗಮಿಸಿದರು. ಶಾಸಕರ ನೆಚ್ಚಿನ ಒಡನಾಡಿಯಾದ ದಿಬ್ಬೂರು ಜಯಣ್ಣ ಇಂದು ತಮ್ಮ ಮನೆ ಬಳಿಯ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಕೇಕ್ ಕತ್ತರಿಸಿದರು. ಇಂದು ಅಕ್ಷರಶಃ ಜಯಣ್ಣರವರ ಮನೆ ಬಳಿ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ದಿಬ್ಬೂರು ಜಯಣ್ಣರ ಬರ್ತ್ಡೇ ಝಲಕ್ ಹೇಗಿತ್ತು, ಹಿತೈಷಿಗಳು ಬರ್ತ್ಡೇಗೆ ಶುಭಾಶಯಗಳ ಮಹಾಪೂರವನ್ನ ಹೇಗೆ ಹರಿಸಿದ್ದಾರೆ, ನೀವು ಒಮ್ಮೆ ನೋಡಿ.
ಸನ್ಮಾನ್ಯ ಜಯಣ್ಣವ್ರಿಗೆ, ಸನ್ಮಾನ್ಯ ವಿಜಯಣ್ಣವ್ರಿಗೆ, ಎಲ್ಲ ಆತ್ಮೀಯರೇ, ಇವತ್ತು ನೀನೇನು ನನ್ನ ಹೆಸರು ಏನು ಕೊಡಲ್ಲ ತಗ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ಹಿರಿಯ ಮುಖಂಡರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು, ಪ್ರಸ್ತುತ ಮುಖಂಡರಾಗಿ ಡಿ ಡಿ ಎ ಮಾಜಿ ಅಧ್ಯಕ್ಷರಾಗಿ, ಬೆಂಗಳೂರು ಡೈರಿಯ ಮಾಜಿ ಅಧ್ಯಕ್ಷರಾಗಿ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ವಿಜಯ್ ಕುಮಾರ್ ಅವರು ಅಷ್ಟೇ ರಾಷ್ಟ್ರೀಯ ಕಿಸಾನ್ ಮೋರ್ಚಾದ ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಿಸಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಇಡೀ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಬೇರು ಮಟ್ಟದಿಂದ ಕಟ್ತಕ್ಕಂಥ ಕೆಲಸವನ್ನ ಜಯಣ್ಣ ಮತ್ತು ವಿಜಯಣ್ಣ ಅವರಿಬ್ಬರು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಇಡೀ ಕುಟುಂಬ ಇವತ್ತು ನಮ್ಮ ಪಕ್ಷದ ಜೊತೆಯಲ್ಲಿದ್ದು, ವಿಶೇಷವಾಗಿ ನನ್ನ ಜೊತೆಯಲ್ಲಿ ಬಹಳ ಭದ್ರವಾಗಿ ನಿಂತ್ಕೊಂಡು ಪಕ್ಷವನ್ನು ಕಟ್ಟೋದಕ್ಕೆ ಸಹಕಾರವನ್ನ ಕೊಟ್ಟಿರ್ತಕ್ಕಂಥ ಮತ್ತು ಅವರ ತಂದೆ ತಾಯಿಗಳು ಸಂಜೀವಣ್ಣವರು, ಅವ್ರ ಮನೆಯಲ್ಲಿ ಎಷ್ಟು ಊಟ ಬೇಯಿಸಾಕವ್ರ ಪಾಪ ಅಮ್ಮ ಅವರಿಬ್ಬರು ಕೂಡ ನಾವು ಬಂದಾಗೆಲ್ಲ ಕೂಡ ಮುದ್ದೆಗಳಾಕಿ ಕಾರ್ಯಕರ್ತರುಗಳೆಲ್ಲ ಕೂಡ ಇರೋದ್ರಲ್ಲಿ ನಮಗೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ರು. ಈಗ ಸ್ವಲ್ಪ ಚೆನ್ನಾಗಿರೋದ್ರಿಂದ ಇವತ್ತು ನೋಡಿದ್ರಲ್ಲ ಐಟಮ್ಗಳು ಹೆಂಗ್ ಬಿದ್ವು ಅಂತೇಳಿ. ಇವತ್ತು ಶನಿವಾರ ಮತ್ತು ಶ್ರಾವಣ ಇರೋದ್ರಿಂದ ಬೇರೆ ಐಟಮ್ಗಳಿಲ್ಲ. ಆದ್ರೂ ಕೂಡ ಜಯಣ್ಣವರು ಅತ್ಯಂತ ಜನಾನುರಾಗಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ. ನಮ್ಮ ಪಕ್ಷದ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥ ಅವಕಾಶವನ್ನು ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಕಲ್ಪಿಸಲಿ ಅಂತೇಳಿ.
ಸರ್, ನಾನು ಜಯಣ್ಣನ ಜೊತೆ ಸುಮಾರು ನಲವತ್ತು ವರ್ಷಗಳಿಂದ ಕೂಡ ಯಲಹಂಕ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಳುಗಳಾಗಿ ಪಕ್ಷದ ಸಂಘಟನೆಗೆ ಅವಿರತವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ದೊಡ್ಡಬಳ್ಳಾಪುರದ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದ, ಬೆಂಗಳೂರು ಡೈರಿ ಅಧ್ಯಕ್ಷನಾಗಿದ್ದ ಜಯಣ್ಣ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾನೆ. ನಮ್ಮ ಕಾ ಕ್ಷೇತ್ರದ ಕಾರ್ಯಕರ್ತರ ಪರವಾಗಿ, ವೈಯಕ್ತಿಕವಾಗಿ ನನ್ನ ಪರವಾಗಿ ಜಯಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಿ, ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಡೋದ್ರ ಮುಖಾಂತರ ಪಕ್ಷದ ಸಂಘಟನೆ ಇನ್ನೂ ಕೂಡ ಜಯಣ್ಣನಿಂದ ಹೆಚ್ಚಿಗೆ ಬರಲಿ ಅಂತ ನಾನು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀನಿ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಹಿರಿಯ ಮುಖಂಡರು, ವೈಯಕ್ತಿಕವಾಗಿ ನನ್ನ ನೆಚ್ಚಿನ ಗುರುಗಳು, ಅಭಿಮಾನಿಗಳ ಆರಾಧ್ಯ ದೈವ, ಕಾರ್ಯಕರ್ತರ ಆಶಾಕಿರಣ, ನಮ್ಮ ಜನಪ್ರಿಯ ಶಾಸಕರ ಬಲಗೈ ಬಂಟ ಭೀಮಾ, ನಮ್ಮ ದಿಬ್ಬೂರು ಜಯಣ್ಣವ್ರ ಹುಟ್ಟುಹಬ್ಬ ಇವತ್ತು ಅವರು ಅದ್ದೂರಿಯಾಗಿ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಆಚರಿಸ್ಕೋತಾ ಇದ್ದಾರೆ. ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಯಲಹಂಕ ಕ್ಷೇತ್ರದ ಎಲ್ಲ ಕಾರ್ಯಕರ್ತ ಬಂಧುಗಳ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಜಯಣ್ಣ ಮತ್ತು ವಿಜಯಣ್ಣ ಇಬ್ಬರಿಗೂ ಕೂಡ ದೇವರು ಮತ್ತಷ್ಟು ಆಯುಷು, ಆರೋಗ್ಯ ಮತ್ತು ಎಲ್ಲ ಸಂಪತ್ತನ್ನು ಕೊಟ್ಟು ಮತ್ತಷ್ಟು ಕಾಲ ನಮ್ಮ ಕಾರ್ಯಕರ್ತರಲ್ಲಿ ಉತ್ಸಾಹವನ್ನು ತುಂಬುವಂಥ ಕೆಲಸವನ್ನ ಮಾಡಲಿ, ಮತ್ತಷ್ಟು ನಮ್ಮ ಭಾರತೀಯ ಜನತಾ ಪಕ್ಷವನ್ನ ಮುನ್ನಡೆಸಲಿ ಅಂತೇಳಿ ನಾನು ದೇವರಲ್ಲಿ ವಿನಂತಿಸ್ಕೊಳ್ತಾ ಮತ್ತೊಮ್ಮೆ ಜಯ ವಿಜಯ ಇಬ್ಬರಿಗೂ ಕೂಡ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಇವತ್ತು ನಂದು, ನನ್ನ ತಮ್ಮಂದು, ನನ್ನ ಹೆಂಡ್ತಿದು ಮೂರೂ ಜನದ್ದು ಹುಟ್ಟಿದಬ್ಬ. ಅದೇ ನಮಗೆ ಸಂತೋಷ. ನಾನು ನನ್ನ ತಮ್ಮ ಅವಳಿ ಜವಳಿ ಮಕ್ಕಳು. ನನ್ನ ತಮ್ಮ ರಾಷ್ಟ್ರೀಯ ನಾನು ನನ್ನ ತಮ್ಮ ಅವಳಿ ಜವಳಿ ಮಕ್ಕಳು.
ಬ್ಯಾಕ್ ಡ್ರಾಪ್ ಆಫ್ ಮಾಡಿ ಒಂದೇ ನಿಮಿಷ.
ನನ್ನ ಹೆಂಡ್ತಿದು ಇವತ್ತೇ ಬರ್ತಡೇ. ಮೂರು ಜನದ್ದು ಬರ್ತಡೇ ವಿಶೇಷವಾದಂಥ ದಿನ ಇವತ್ತು. ನನ್ನ ತಮ್ಮ ರಾಷ್ಟ್ರೀಯ ಕಿಸಾನ್ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರು. ನಾನು ಬೆಂಗಳೂರು ಡೈರಿ ಅಧ್ಯಕ್ಷನಾಗಿ, ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ, ತಾಲೂಕ್ ಪಂಚಾಯಿತಿ ಸದಸ್ಯನಾಗಿ, ಯಲಹಂಕ ಬಿ ಜೆ ಪಿಯ ಕ್ಷೇತ್ರದ ಅಧ್ಯಕ್ಷನಾಗಿ, ನಂದಿನಿ ಕ್ಷೀರ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ಬ್ಯಾಂಕ್ನ ಹಾಲಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಜನಗಳ ಸೇವೆಯನ್ನು ಅಲ್ಪ ಸ್ವಲ್ಪವಾಗಿ ಕೈಲಾದಷ್ಟು ಮಟ್ಟಿಗೆ ನಾನು ಕೆಲಸವನ್ನು ಮಾಡ್ತಾಯಿದ್ದೀನಿ.
ಇವತ್ತು ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ಬಂಧುಗಳು ಬಂದು ಶುಭವನ್ನು ಕೋರಿದ್ದಾರೆ. ಈ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರು, ರಾಜಕೀಯ ಗುರುಗಳು, ಕ್ಷೇತ್ರದ ಶಾಸಕರಾದಂಥ ವಿಶ್ವನಾಥ್ ಅವರು, ನಿಕಟಪೂರ್ವ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರು, ಹಾಲಿ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದಂಥ ವಾಣಿಶ್ರೀ ವಿಶ್ವನಾಥ್ ಅವರು, ಪೂಜ್ಯ ನಮ್ಮ ಅತ್ತಿಗೆಯವರವರು, ಹಾಗೆ ಯುವ ನಾಯಕರಾದಂಥ ಅಲೋಕ್ ಅವರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ನಮಗೆ ವಿಶ್ವನಾಥ್ ಅವರು, ವಾಣಿಶ್ರೀ ಅವರು ಆಶೀರ್ವಾದ ಮಾಡಿದ್ದಾರೆ. ಅಲೋಕ್ ಅವರು ಬಂದು ವಿಶ್ ಮಾಡಿದ್ದಾರೆ. ಅವ್ರಿಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.